ಟ್ರಾವೆಲ್ ಮಾಡ್ತೀರಂದ್ರೆ ನೀವು ಶವರ್ ರೂಮ್ ಸಿಗುತ್ತೆ.
ನೀನೇ ನನ್ನ ನಾಳೆಗಳು, ನೀನೇ ನನ್ನ ನೆನಪುಗಳು, ನೀನೇ ನನ್ನ ಕವಿತೆಗಳು, ನೀನೇ ನನ್ನ ಕನಸುಗಳು, ನೀನೇ ನನಗೆ ದೊರೆತ.
ಎಲ್ಲರಿಗೂ ನಮಸ್ಕಾರ ರೀ. ಹೊತ್ತು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. R C D Travel Stories ಇನ್ನೊಂದು ಟ್ರಾವೆಲ್ ಸ್ಟೋರೀಸಿಗೆ ನಿಮ್ಗೆ ಸ್ವಾಗತ ಸುಸ್ವಾಗತ ರೀ. ಇವತ್ತಿನ ನಮ್ಮ ಟ್ರಾವೆಲ್ ಸ್ಟೋರಿ ಒಳಗೆ ನಮ್ಮ ಪಾರ್ಟ್ನರ್ ಆಗೋದೈತಿ ನಮ್ಮ ಇಂಡಿಯನ್ ರೈಲ್ವೇಸ್. ಹೌದ್ರಿ, ನಾನು ಇವತ್ತು ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ಟ್ರಾವೆಲ್ ಮಾಡತ್ತೀನಿ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ. ಅದು ಬಾಡ್ಮೇರದಿಂದ ಯಶವಂತಪುರಕ್ಕೆ ಹೋಗುವಂಥ A C super fast express ಒಳಗೆ ರೀ. ಇದು ವಾರಕ್ಕೆ ಒಂದೇ ಸತ ಸಿಗುತ್ತೆ ನಿಮಗೆ ಯಶವಂತಪುರದಿಂದ ಮತ್ತು ಬಾರ್ಮರಿಂದ. ಬಾರ್ಮರಿಗೆ ನೀವು ರಾಜಸ್ಥಾನದ ಟ್ರಿಪ್ ಗಿಪ್ ಹೋಗ್ಬೇಕಂತ ಬಾರ್ಮರ್ ಗೊತ್ತಿರ್ಬೇಕು ನಿಮಗೆ, ಪಾಕಿಸ್ತಾನ ಬಾರ್ಡ್ರ್. ಅಲ್ಲಿಂದ ಈ ಟ್ರೈನ್ ರನ್ ಹಾಕ್ಕೊಂತ ಬರುತ್ತೆ. ಇದು ಬಾರ್ಮರಿಂದ ಬರುತ್ತೆ ಸಮದಾರಿ, ಸಮದಾರಿಂದ ಬಿಕಾನೇರ್, ಬಿಕಾನೇರ್ದಿಂದ ಬರುತ್ತೆ ಅಹಮದಾಬಾದ್, ಅಹಮದಾಬಾದಿಂದ ವಡೋದರ, ಸೂರತ್ ಮೇಲೆ ವಸೈ, ಕಲ್ಯಾಣ ಮೇಲೆ ಪುಣೆ, ಪುಣೆದಿಂದ ಸೋಲಾಪುರದಿಂದ ವಿಜಯಪುರ, ಬಾಗಲಕೋಟೆ, ಬದಾಮಿ, ಗದಗ ಮೇಲೆ ಬರುತ್ತೆ ರೀ ನಮ್ಮ ಹುಬ್ಬಳ್ಳಿಗೆ. ಹುಬ್ಬಳ್ಳಿಯಿಂದ ಡೈರೆಕ್ಟ್ ದಾವಣಗೆರೆ, ಆಮೇಲೆ ಅರಸೀಕೆರೆ, ತುಮಕೂರು ಮೇಲೆ ನಾವು ಹೋಗಿ ತಲುಪ್ತೀವಿ. ಎಲ್ಲಿಗೆ ಹೇಳ್ರಿ? ನಮ್ಮ ಯಶವಂತಪುರ ಜಂಕ್ಷನ್ಗೆ. ಇದು ಲಾಂಗ್ ಜರ್ನಿ ಆಗೋದೈತಿ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ. ನಮ್ಮ ಜೊತೆ ಸತ್ಯಣ್ಣ, ಅನಿರುದ್ಧ ಭಯ್ಯ. ಮತ್ತು ಈಗ ಇದು zero seven three four zero Krantiveera Sangolli Rayanna Bengaluru Shri Siddharudha Swamiji Hubballi ಜಂಕ್ಷನ್ದ super fast special shunting ಆದದ್ರಿ. ಈಗ ಬಂದೈತಿ ಈಗ ಬೆಳಿಗ್ಗೆ ನಮ್ಮ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ಜಂಕ್ಷನ್ ಇದ್ದ ಪ್ಲಾಟ್ಫಾರ್ಮ್ ನಂಬರ್ ತ್ರೀ ಒಳಗೆ ಗಾಡಿ ಬಂದೈತ್ರಿ. ಇದು ಎಂಟು ಹಂಡ್ರೆಡ್ ಡೀಸೆಲ್ ಲೊಕೊಮೋಟಿವ್ ಇಂದ ಬರುತ್ತೆ. ಬಾಡ್ಮೇರದಿಂದ ಪೂರ್ತಿ ಯಶವಂತಪುರ ಮಠ ಮೂರು ಸತ ಇರ್ತದೆ ಲೊಕೋ ರಿವರ್ಸಲ್ ಆಗೋದು. ಎಲ್ಲೆಲ್ಪ ಅಂತಂತಂದ್ರೆ ಸಮದಾರಿ ಒಳಗೆ ರಾಜಸ್ಥಾನದ, ಮತ್ತು ಆಮೇಲೆ ನಮ್ಮ ಗದಗ ಒಳಗೆ, ಮತ್ತು ಆಮೇಲೆ ಹುಬ್ಬಳ್ಳಿ ಒಳಗೆ. ಯಾಕಂದ್ರೆ ಗದಗದಿಂದ ಹೆಂಗೆ ಬರುತ್ತಾ, ಆಮೇಲೆ ಹುಬ್ಬಳ್ಳಿಯಿಂದ ಮತ್ತೆ ವಾಪಸ್ ಇದಕ್ಕೂ ಹೋಗ್ಬೇಕಲ್ಲ. Barmer Yeshwanthpur one four eight zero six ಈ ಗಾಡಿ ನಂಬರ್. ಬರ್ರಿ ಈಗ ಫಸ್ಟ್ ಕ್ಲಾಸ್ ಎ ಸಿದ ಇಂಟೀರಿಯರ್ಸ್ ನೋಡೋಣಂತ ನಾವು ಹೆಂಗಿರುತ್ತಂತಂತೇಳಿ. ಎಂಟ್ರ್ ಹಾಕೊಡೋಕೆ ನಿಮ್ಗೆ ವಾಶ್ ಬೇಸಿಂದೆಲ್ಲ ಕ್ಯಾಬಿನ್ ಸಿಗುತ್ತೆ. ಒಂದು ನಿಮ್ಗೆ ಡೋರ್ ಸಿಗುತ್ತೆ. ಯಾವುದು ಎ ಸಿ ಕ್ಲಾಸ್ ಒಳಗೆ ಟ್ರಾವೆಲ್ ಮಾಡತ್ತೀರಂದ್ರೆ ಮಸ್ತ್ ಆರಾಮ್ ಇಷ್ಟು ಸ್ಪೇಸ್ ಸಿಗುತ್ತೆ ನಿಮ್ಗೆ. ಬಾಲ್ಕನಿ ಅಡ್ಡಾಡಕ್ಕೆ ನೀವು ಒಳಗೆ ಬ್ಯಾಸ್ರ ಗೀಸ್ರ ಆದ್ರೆ ಆರಾಮಿಲ್ಲ ಅಡ್ಡಾಡಕ್ಕೆ ಬಾಲ್ಕನಿ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಯಾರೋ ಲಾಂಗ್ ರನ್ ಮಾಡಿದವರೆಲ್ಲ ಜಳಕ ಮಾಡತ್ತಾರೆ ಇಲ್ಲಿ. ಟೈಮ್ ಇರೋ ಸಂಬಂಧ ಟೈಮ್ ಭಾಳ ಇದಿಲ್ಲ, ಐವತ್ತು ನಿಮಿಷ ಬಿಫೋರ್ ಬಂದ ಟ್ರೈನ್. ಇದು ಅನ್ನಗಳು ಬರತ್ತಾರ ಬಾಡ್ಮೇರದಿಂದ, ನಾ ಬೋರ್ಡ್ ಮಾಡತ್ತೀನಿ ಹುಬ್ಬಳ್ಳಿಯಿಂದ. ಈಗ ನೀವು ನೋಡ್ಬೋದಿಲ್ಲ, ನಾಲ್ಕು ಮಂದಿದು ಇದು ಕ್ಯಾಬಿನ್ ಅಂತಾರೆ. ಎರಡಕ್ಕೆ ಬರ್ತಾ ಇದ್ರೊಳಗೆ ಕ್ಯಾಬಿನ ಮತ್ತು ಕೂಪ. ಕ್ಯಾಬಿನ್ ಒಳಗೆ ನಾಲ್ಕು ಸೀಟ್ ಇರ್ತಾವೆ, ನಾಲ್ಕು ಸೀಟಿಗೂ ಒಂದೊಂದು ನಿಮ್ಗೆ ಚಾರ್ಜಿಂಗ್ ಸಾಕೆಟ್ ಸಿಗ್ತಾವೆ. ಮತ್ತು ರೀಡಿಂಗ್ ಲೈಟ್ ಅಂತೂ ಪ್ರತಿಯೊಂದು ಸೀಟಿಗೆ ಇರ್ತಾವೆ. ಈ ರೀಡಿಂಗ್ ಲೈಟ್ ಅಲ್ಲಿ ಹಾಂ ಇಲ್ಲ ಐತೆ ನೋಡ್ರಿ, ರೀಡಿಂಗ್ ಲೈಟ್ ಮ್ಯಾಲೆ ನಿಮ್ಗೆ ಕಾಣ್ಬೋದು. ಯಾಕಂತಂದ್ರೆ ಇನ್ನೊಬ್ರಿಗೆ ಲೈಟ್ ಹಚ್ಚಿ ಡಿಸ್ಟರ್ಬ್ ಮಾಡ್ಕೋಬಾರ್ದು ಅಂತಂತೇಳಿ. ಮತ್ತು ಮ್ಯಾಲೆ ಹತ್ತಕ್ಕೆ ನಿಮಗೆ ಸ್ಟೇರ್ಸು ಇಲ್ಲಿ ಸಿಗ್ತಾವೆ. ನೀವೇನ್ರ ಊಟ ಮಾಡ್ತೀರ ಅಂದ್ರೆ ಊಟ ಮಾಡಕ್ಕೆ ನಿಮಗೆ ಟ್ರೇ ಟೇಬಲು ಐತಿ. ಮಸ್ತ್ ಇದು ಫಸ್ಟ್ ಕ್ಲಾಸ್ ಎ ಸಿ ನಿಮ್ಗೆ ಪೂರ್ತಿ ನಿಮ್ದು ಸಪ್ರೇಟ್ ಪ್ರೈವೇಟ್ ರೂಮ್ ಗತೆ ವೈಬ್ ಕೊಡುತ್ತೆ ನೋಡ್ರಿ.
ನೀವು ಬೇಕಾರೆ ಇದನ್ನು ಡೋರ್ ಹಾಕಿ ಲಾಕನ್ನು ಮಾಡ್ಕೋಬೋದು. ಬರ್ರಿ, ಜರ್ನಿ ಡಿಪಾರ್ಟ್ ಆಗೋಣಂತ ಇನ್ನೊಂದು ಇಪ್ಪತ್ತು ನಿಮಿಷ ಏನೋ ಐತಿ ಡಿಪಾರ್ಚರ್ಗೆ. ನೀವೆಲ್ಲರೂ ಕೇಳ್ತಿರ್ತೀರಿ ನೀವು ಟಿಕೆಟ್ ಬುಕಿಂಗ್ ಎಲ್ಲಿಂದ ಮಾಡ್ತೀರ ಅಂತೇಳಿ. ನಾನು ನನ್ನ ಟಿಕೆಟ್ ಬುಕಿಂಗಿಗೆ ಯೂಸ್ ಮಾಡ್ತೇನೆ ರೀ ವಿಗೋ ಆ್ಯಪ್. ವಿಗೋ ಬಂದ್ಬಿಟ್ಟು ಒಂದು world wide travel booking app. ಈ ಆ್ಯಪ್ ಒಳಗೆ ನೀವು ಫ್ಲೈಟ್ ಟಿಕೆಟ್ ಭಾಳ ಈಸಿ ಆ್ಯಂಡ್ ಮತ್ತು ಚೀಪೆಸ್ಟ್ ಒಳಗೆ ನೀವು ಬುಕಿಂಗ್ ಮಾಡ್ಬೋದು. ಯಾಕಂತಂದ್ರೆ ವಿಗೋ ಕಂಪೇರ್ ಮಾಡುತ್ತಾ ಹಂಡ್ರೆಡ್ ಆಫ್ ವೆಬ್ಸೈಟಿಂದ ಕಂಪೇರ್ ಮಾಡೋ ಒಂದು ಸಾವಿರ ರಿಸಲ್ಟ್ ತೋರಿಸಿ ನಿಮ್ಗೆ best and cheapest deal Wego provide ಮಾಡುತ್ತೆ. ಹಿಂಗೆ ಟ್ರಾವೆಲ್ ಮಾಡತ್ತಾರೆ ಅಂದ್ರೆ ಹೋಟೆಲ್ ಬುಕಿಂಗ್ಸು ಮಾಡ್ಬೇಕಾಗತ್ತೆ. ಅದಕ್ಕೆ ವಿಗೋನು ನಿಮ್ಗೆ Make My Trip, Clear Trip, Booking dot com ಎಲ್ಲ ವೆಬ್ಸೈಟಿಂದ ಕಂಪೇರ್ ಮಾಡಿ ಒಂದು ಬೆಸ್ಟ್ ರೇಟ್ನ ನಿಮ್ಗೆ ಮ್ಯಾಲೆ ಟಾಪ್ ರೇಟ್ ಒಳಗೆ ತೋರಿಸುತ್ತೆ. ಹೋಟೆಲ್ಸ ಇದೆಲ್ಲ ಟ್ರಾವೆಲ್ ಮಾಡ್ತಾರೆ ಅಂದ್ರೆ ಬರೀ ನೀವು ಫ್ಲೈಟಿಗೆ ಅಷ್ಟೇ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಟ್ರೈನ್ಸ್ ಬಸ್ ಬುಕ್ಕಿಂಗ್ನು ನೀವು ವಿಗೋ ಆ್ಯಪ್ ಒಳಗೆ ಬುಕ್ ಮಾಡ್ಬೋದು. ಟ್ರೈನ್ಸ್ ಬಸ್ ಬುಕ್ಕಿಂಗ್ ಬುಕ್ ಮಾಡೋದ್ ಮುಂದೆ ನೀವು ಕ್ಯಾನ್ಸಲೇಷನ್ ಮತ್ತು ಟ್ರಾವೆಲ್ ಗ್ಯಾರಂಟಿ ಫೀಚರ್ಸು ನಿಮ್ಗೆ ವಿಗೋ ಆ್ಯಪ್ ಒಳಗೆ ನೋಡೋಕೆ ಸಿಗ್ತಾವೆ. ಮತ್ತು ಬಸ್ ಟಿಕೆಟ್ ಬುಕ್ಕಿಂಗ್ ಮಾಡತ್ತೀರ ಅಂದ್ರೆ ನಿಮ್ಗೆ ಫುಲ್ ರಿಫಂಡ್ ಆಪ್ಷನು ಇದ್ರೊಳಗೆ ಸಿಗೋದ್ರಿಂದ ನಿಮ್ಗೆ all in one travel solution Wego app. ಬರೀ ಇದಷ್ಟೇ ಅಲ್ಲದೆ ನೀವೇನಾರ ಹೊರದೇಶಕ್ಕೆ ಟ್ರಾವೆಲ್ ಮಾಡತ್ತೀರ ಅಂದ್ರೆ ಈ ಸಿಮ್ ಈ ವೀಸಾನು ನೀವು ವಿಗೋ ಆ್ಯಪ್ ಒಳಗೆ ಅಪ್ಲೈ ಮಾಡೋಕೆ ಸಿಗೋದ್ರಿಂದ ಆಲ್ ಇನ್ ಒನ್ ಸೊಲ್ಯೂಷನ್ ನಿಮ್ಮ ಟ್ರಾವೆಲ್ ಪ್ರಾಬ್ಲಮ್ಸಿಗೆ. ಇದೊಂದೇ ಆ್ಯಪ್ ಇದ್ರೆ ನಿಮ್ಮ ಎಲ್ಲ ಟ್ರಾವೆಲ್ಗೂ ಈಸಿ ಆಗತ್ತೆ ಅಂತೇಳಿ ನಾನು ಹೇಳ್ತೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನ್ ಒಳಗೆ ಕೊಟ್ಟಿರ್ತೀನಿ. ಒಮ್ಮೆ ಹೋಗಿ ವಿಗೋ ಡೌನ್ಲೋಡ್ ಮಾಡಿರಿ, ಒಮ್ಮೆ ಚೆಕ್ ಮಾಡಿರಿ, ಆಮೇಲೆ ನನಗೆ ಬಂದು ನೀವು thanks ಹೇಳ್ತೀರಿ. ಹುಬ್ಬಳ್ಳಿಯಿಂದ ಡಿಪಾರ್ಟ್ ಆದ್ಮೇಲೆ ನಮ್ಗೆ ಆನ್ ಬೋರ್ಡ್ ಪ್ಯಾಂಟ್ರಿ ಕಡೆಯಿಂದ ಚಾ ಮಾರಕ್ಕೆ ಬರತ್ತಿದ್ರಿ. ಸಪ್ರೇಟ್ ನಾವು ಮಾಡಿಸಿದ್ವಿ ಇದನ್ನ. ನೀವು ಹೇಳಿ ಆರ್ಡರ್ ಕೊಟ್ಟು ಮಾಡಿಸ್ಬೋದು. ಹೌದು ನೋಡ್ರಿ ಇಲ್ಲಿ ಇನ್ನ ಕೆನಿ ಬರತ್ತ ಚಾದಿಂದ, ಅಷ್ಟು ಚಲೋ ಐತಿ. ಯಾಕಂದ್ರೆ ನಾರ್ಮಲ್ ಟ್ರೈನ್ ಚಾ ಬಗ್ಗೆ ನಿಮ್ಗೆ ಗೊತ್ತಿರತ್ತ, ಒಂದ್ ಇಪ್ಪತ್ತು ರೂಪಾಯಿ ಜಾಸ್ತಿ ಹೋಗೋತ್ ಅಂತೇಳಿ ಪ್ಯಾಂಟ್ರಿದವ್ರ ಕಡೆಯಿಂದ ಮಾಡಿಸ್ಬೋದು. ಮತ್ತೆ ಇಲ್ಲಿ ನೋಡ್ರಿ ಅನ್ನಗಳೆಲ್ಲ ಅದಾರ, ಆರಾಮ್ ಕುಂತ ನಮ್ಮ ಪ್ರೈವೇಟ್ ಸ್ಪೇಸ್ ನಾವು ಎಂಜಾಯ್ ಮಾಡತ್ತೇವೆ. ಇದ ಫಸ್ಟ್ ಎ ಸಿ,
वो मक्खी ढूंढ रहा था भाई।
ಇದ ಫಸ್ಟ್ ಎ ಸಿದ ಮಜಾ. ಮತ್ತೆ ನಾವು ಪ್ಯಾಂಟ್ರಿ ಕಾರಿಂದ ಬ್ರೇಕ್ಫಾಸ್ಟ್ ತಗೊಂಡೇವಿ, ಉಪ್ಪಿಟ್ಟ ಮತ್ತ ಅವಲಕ್ಕಿ.
मस्ती मारेंगे मतलब
ಬ್ರೇಕ್ಫಾಸ್ಟ್ ನೋಡ್ರಿ ಇಲ್ಲ ಅನ್ನಗಳು ರಿವ್ಯೂ ಮಾಡತ್ತಿದ್ರ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟೇವಿ. ಉಪ್ಪಿಟ್ಟು ಐತಿ, ಉಪ್ಪಿಟ್ಟು ಜೊತೆ ಇದನ್ನ ಕೊಟ್ರ ಏನ ಸಾಸ್, ಮತ್ತೆ ಇಲ್ಲೇ ಅವಲಕ್ಕಿ ಐತಿ.
भाई का प्ले स्टेशन।
ಸ್ವಲ್ಪ ಟೇಸ್ಟ್ ನೋಡೋಣ ಬರ್ರಿ ನಾವು. ನೋಡ್ರಿ ಇಲ್ಲಿ ಇನ್ನ ಪ್ಯಾಂಟ್ರಿ ಕಾರ್ದವ್ರು ಬಂದ ಬರತ್ತ. ಹಿಂಗ ಫಸ್ಟ್ ಎ ಸಿ ಇದ್ರ ನೀವು ಆರಾಮಾಗಿ ಕುನ್ಬೋದು, ತಿನ್ಬೋದು, ಬೇಕಾದಷ್ಟು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಮಾತಾಡ್ಕೊಂತ ಟ್ರಾವೆಲ್ ಮಾಡ್ಬೋದು. ಇದೇ ಭಾಳ ಅಡ್ವಾಂಟೇಜ್ ಆಗತ್ತೆ ನಿಮ್ಗೆ. ಇದ್ರ ಸಂಬಂಧ ಮತ್ತು ನೀವು ಜಾಸ್ತಿನೂ ಪೇ ಮಾಡ್ತೀರಿ. ಹ್ಮ್ ಭಾಳ ಸಾಫ್ಟ್ ಐತಿ. ಬೇರೆ ಟ್ರೈನ್ ಒಳಗೆ ಸಿಗೋಕ್ಕಿಂತ ಲೆಕ್ಕಕ್ಕೆ ಚಲೋ ಐತಿ, ತಿನ್ಬೋದು. ಟ್ರೈನಿನ ಲೆಕ್ಕಕ್ಕೆ ಮಾತಾಡ್ತೀನಿ ನಾನು. ಮತ್ತು ಕರಿಬೇವು ಗಜ್ರಿ ಎಲ್ಲ ಹಾಕ್ಯಾರ ಇದ್ರೊಳಗೆ. ಅವಲಕ್ಕಿ ಒಳಗೆ ನೋಡ್ರಿ ಇಲ್ಲೇ ಶೇವ್ ಹಾಕಿ ಕೊಟ್ರ, ಆ, ಖಾರ ಶೇವ್ ಅಲ್ಲ, ನಾರ್ಮಲ್ ಶೇವ್. ಟೇಸ್ಟ್ ನೋಡ್ಬೇಕು ಹೆಂಗಿರುತ್ತೆ ಅದು ಮೇನ್ ಆಗುತ್ತೆ.
ಹ್ಮ್ ತಿನ್ಬೋದು ನೀವು. ಮತ್ತು ನೀವು ಎಕ್ಸ್ಟ್ರಾ ಯಾಕೆ ಪೇ ಮಾಡ್ತೀರಪ್ಪ, ಇದಕ್ಕೆ ಇಷ್ಟು ಹೈ ಕಾಸ್ಟ್ ಯಾಕಿರುತ್ತೆ ಅಂತಂದ್ರೆ, ನೀವು ಆಲ್ಮೋಸ್ಟ್ ನೋಡ್ರಿ ಎಲ್ ಎಚ್ ಬಿದ ಥರ್ಡ್ ಎ ಸಿನ ಕಂಪೇರ್ ಮಾಡೋಣ ನಾವು, ಅದ್ರೊಳಗೆ ಸೆವೆಂಟಿ ಟೂ ಸೀಟ್ಸ್ ಇರ್ತಾವ. ಬಟ್ ಫಸ್ಟ್ ಎ ಸಿಗೆ ಬಂದ್ರೆ ನಿಮಗೆ ಟ್ವೆಂಟಿ ಫೋರ್ ಸೀಟ್ಸ್ ಇರ್ತಾವ. ರೈಲ್ವೆಗೆ ಸೆವೆಂಟಿ ಟೂ ಇಂಟ್ ಮತ್ತು ಟ್ವೆಂಟಿ ಫೋರ್ಗೆ ಈಕ್ವಲ್ ಮಾಡ್ಬೇಕಲ್ಲ, ಮತ್ತು ಪ್ರೈಸ್ ಜಾಸ್ತಿನೇ ಮಾಡುತ್ತದ. ಆ ಲೆಕ್ಕಕ್ಕೆ ಇದು ಹಿಂಗೆ ಮಾಡಿರತ್ತೆ. ನಥಿಂಗ್ ಬಟ್ ನೀವು ಎಕ್ಸ್ಟ್ರಾ ಸೀಟ್ಸ್ ನೀವು ಖರೀದಿ ಮಾಡ್ದಂಗೆ. ಬಟ್ ಅಲ್ಲಿ ನೀವು ಎಕ್ಸ್ಟ್ರಾ ಸೀಟ್ ಖರೀದಿ ಮಾಡಿ ನೀವು ಕುಂದಿರ್ತೀರ ಅಂದ್ರೆ ಆಗಂಗಿಲ್ಲ, ಅವು ಸೀಟ್ ಕ್ಯಾನ್ಸಲ್ ಆಗಿ ಬೇರೆದವ್ರಿಗೆಲ್ಲ ಹೊಟ್ಟಕವು. ಬಟ್ ಅದ್ರ ಬದಲಿ ನೀವು first A C two A ಸಿನೂ prefer ಮಾಡ್ಬೋದು ನಿಮ್ಮ ಪ್ರೈವೇಟ್ ಸ್ಪೇಸ್ಗಾಗಿ. ಫಸ್ಟ್ ಎ ಸಿದ ಒಂದು ಬೆಸ್ಟ್ ಏನಪ್ಪ ಅಂತಂದ್ರೆ, ಹಿಂಗೆ ಹೇಳ್ದಂಗೆ ಹಿಂಗೆ ವಾಕಿಂಗ್ ಸ್ಪೇಸ್ ಸಿಗುತ್ತೆ. ನಿಮ್ಗೆ ಬೇಸರ ಆದ್ರೆ ಒಳಗೆ ಕುಂತು ಆರಾಮ್ ವಾಕಿಂಗ್ ಮಾಡ್ಬೋದು. ಮತ್ತು ಇದು ನಿಮ್ಗೆ ಶವರ್ ರೂಮು ಸಿಗುತ್ತೆ ರೀ. ಹೌದು ರೀ, ಫಸ್ಟ್ ಕ್ಲಾಸ್ ಎ ಸಿ ಒಳಗೆ ಟ್ರಾವೆಲ್ ಮಾಡ್ತೀರಂದ್ರೆ ನೀವು ಶವರ್ ರೂಮ್ ಸಿಗುತ್ತೆ. ಇದು ಭಾರಿ ಬೆಸ್ಟ್ ಅನ್ಸುತ್ತೆ ಇಂಥ ಲಾಂಗ್ ಜರ್ನಿ ಒಳಗೆ. ಬರ್ರಿ ನಾವು ಶವರ್ ರೂಮ್ ನೋಡೋಣ ಈಗ. ಯಾವ ಸೈಡ್ ಐತೆ ಶವರ್ ರೂಮ? ಹ್ಞೂ ಇದೆ ನೋಡ್ರಿ ಶವರ್ ರೂಮ್. ಗೀಸರ್ ಇಲ್ಲ ಇದ್ರೊಳಗೆ. ನಾನು ರಾಜಧಾನಿ ಎಲ್ಲ ನೋಡೀನಿ, ಅದ್ರೊಳಗೆ ಗೀಸರ್ ಇರ್ತಾವ, ಇದ್ರೊಳಗೆ ಗೀಸರ್ ಇಲ್ಲ. ನಿಮಗೆ ಜಳಕ ಮಾಡಕ ಇದು ಎಲ್ಲ ಸೌಕರ್ಯಗಳು ಮಾಡಿಕೊಟ್ಟಿರ್ತಾರ. ಇದೆ ನೋಡ್ರಿ ಶವರ್ ರೂಮ್ ಇರುತ್ತೆ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ. ನೀವು ಮತ್ತು ಅಟೆಂಡರ್ ಅವ್ರ ಕಡೆ ಹೇಳಿ ಒಂದು ಟವಲ್ಲು ಇಸ್ಕೋಬೋದ. ನಿಮ್ಗೆ ಇಂಡಿಯನ್ ರೈಲ್ವೇಸ್ ಕಡೆಯಿಂದ ಅದು ಪ್ರೊವೈಡ್ ಆಗಿರುತ್ತೆ, ದೊಡ್ಡ ಟವೆಲ್ ಕೊಡ್ತಾರೆ. ನೀವು ಟ್ರಾವೆಲ್ ಮಾಡತ್ತೀರ ಅಂದ್ರೆ ಫಸ್ಟ್ ಕ್ಲಾಸ್ ಎ ಸಿ ಒಳಗೆ ಇದೆಲ್ಲ ನಿಮಗೆ ಸಿಗುತ್ತೆ. ಇದು ಹಂಗೆ normal super fast A C train ಅಲ್ಲ, ಅದಕ್ಕೆ ಇಷ್ಟು ಇದೈತಿ. ನೀವು ದುರಂತೋ ರಾಜಧಾನಿ ಅಂತ ಪ್ರೀಮಿಯಂ ಕ್ಯಾಟಗರಿ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ರಿ ಅಂದ್ರೆ ನಿಮ್ಗೆ ಮಸ್ತ್ ಮಿನ್ನ ಮಿನ್ನ ಮಿಂಚು ಅಂತ ನಿಮ್ಗೆ ಫಸ್ಟ್ ಕ್ಲಾಸ್ ಎ ಸಿ ಸಿಗುತ್ತೆ. ಒಂದು ಸ್ಟೇನ್ ಇರಂಗಿಲ್ಲ ನಿಮ್ಗೆ ಅಷ್ಟು. ಹಾವೇರಿ ಸ್ಟಾಪ್ ಇಲ್ಲಿ ನೋಡ್ರಿ ನಮ್ಮ ಟ್ರೈನದ್ದು ಸ್ಕಿಪ್ ಮಾಡತ್ತೀವಿ ನಾವು ಈಗ. ಇಲ್ಲೇ ಡೆಮೋನ್ ಓವರ್ಟೇಕನ್ನು ಮಾಡಿದೀವಿ ನಾವು ಚಿತ್ರದುರ್ಗ. ಅದನ್ನ ಎಕ್ಸ್ಪ್ರೆಸ್ ಕ್ಯಾಟಗರಿಯಾಗಿ ಓಡಿಸತ್ತಾರೆ.
स्टेशन पे नहीं मिलेगा
Barmer Barmer Yeshwanthpur A C Express ಈಗ ಆಗೈತೆ ರೀ ದಾವಣಗೆರೆಗೆ. ದಾವಣಗೆರೆಯಿಂದ ಟ್ರಾವೆಲ್ ಮಾಡ್ಬೋದು. ನಾನ್ ಸ್ಟಾಪ್ ಆಗಿ ಬಂದ್ವಿ, ಬಿಫೋರ್ ಹದಿನೈದು ನಿಮಿಷ ಬಂದೇವು ನಾವು. ಇಲ್ಲೊಂದು ಅಂಗಡಿ ಐತಿ ಸ್ಟಾಲ್, ಅದು ಬರೀ ವಾಟರ್ ಬಾಟ್ಲ್ ಮತ್ತು ನಿಮಗೆ ಟೀ ಸಿಗುತ್ತೆ. ಅಲ್ಲೇ ನನಗೆ ರೀಸೆಂಟ್ಲಿ ನಾನು ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಮಾಡಿದಾಗ ನಂಗೆ ಅಲ್ಲಿ ಮಸ್ತ್ ಚಾ ಅನ್ಸಿತ್ತು, ಅದಕ್ಕೆ ತೊಗೊಳಕ್ಕೆ ಹೊಂಟನ ಈಗ. ಇದು ನೋಡ್ರಿ, ಅದು ಸ್ಟಾಲ್ ಬಂದೈತಿ. ಶೆಟ್, ನಾನು ಫುಲ್ ಇದನ್ನು ಮಾಡಿ ಅದನ್ನು ಕುಡಿಸ್ತೀನಿ, ಚಾ ಮಸ್ತ್ ಇರುತ್ತೆ ಅಂತೇಳಿ ಅನ್ನಗಳಿಗೆಲ್ಲ ಹೇಳಿದ್ದೆ, ಬಟ್ ಬೇಜಾರಾದ. ಬರ್ರಿ ಹೋಗೋಣ ಅಂತೀನಿ. ಬ್ರೋ ಮೀಟಾಗಿ ಬಂದಾರ್ರಿ, ನಾ ಅದು ಸ್ಟಾಲ್ ನೋಡಕ್ಕೆ ಹೋಗಿದ್ದೆ. ಹಾಯ್, ಹೇಗಿದ್ರೆ? ಆರಾಮಿದ್ರೆ? ಅವ್ರು ನಿನ್ನೆ ನಂಗೆ ಮೆಸೇಜ್ ಮಾಡಿದ್ರು ಇನ್ಸ್ಟಾಗ್ರಾಮ್ ಒಳಗೆ, ನಾನು ಕರೆಕ್ಟ್ ಟೈಮಿಗೆ ನೋಡಿದೆ, ಸಿಗೋಣ ಅಂತ ಹೇಳಿದೆ, ಸಿಕ್ಕ್ರೆ. Thank you ಬಂದಿದ್ದಕ್ಕೆ. ಹದಿನೈದು ನಿಮಿಷ ಆರಾಮ್ ಟೈಮ್ ಇತ್ತು ರೀ. ಅವ್ರೇನು ಬ್ರದರ್ ಮೀಟಾಗಿ ಬಂದಿದ್ರಲ್ಲ ಸಬ್ಸ್ಕ್ರೈಬರ್, ಅವ್ರ ಜೊತೆ ಮಾತಾಡ್ಕೊಂತ ನಿಂತಿದ್ವಿ. ಆಲ್ಮೋಸ್ಟ್ ಇದು ಏನು ಪುಣೆಗೆ ಎಂಟ್ರ್ ಆಗತ್ತಲ್ಲ ಟ್ರೈನ್ ಬಾರ್ಮರಿಂದ, ಬಿಫೋರ್ ಟೈಮ್ ಹೋಗುತ್ತೆ ಎಲ್ಲ ಪ್ಲೇಸಸ್ಗೂ. ಸ್ಲ್ಯಾಕ್ ಭಾಳ ಕೊಟ್ರು ಇದಕ್ಕೆ ಟೈಮ್ ಟೇಬಲ್ ಪ್ರಿಪೇರ್ ಮಾಡೋದು ಮುಂದೆ, ಯಾಕಂತಂದ್ರೆ ಅಲ್ಲಿಂದ ಏನು ಡಿಲೇ ಆಗಿ ಬಂದರು ಡೆಸ್ಟಿನೇಷನಿಗೆ ಕವರ್ ಆಗಲಿ ಅಂತೇಳಿ. ಇಲ್ಲಿ ನೋಡ್ರಿಲ್ಲ, ನಾವು ಬಿರೂರೊಳಗೆ ಎಂಟ್ರ್ ಆಗೀವಿ. ಬಿರೂರೊಳಗೆ ನಮ್ಗೆ ಕ್ರಾಸ್ ಮಾಡತೈತಿ ಚೆನ್ನೈ ಸೆಂಟ್ರಲಿಂದ ಶಿವಮೊಗ್ಗ ಟೌನ್ಗೆ ಹೋಗುವಂಥ ವೀಕ್ಲಿ ಎಕ್ಸ್ಪ್ರೆಸ್. ಅಣ್ಣ ಲಾಂಗ್ ಜರ್ನಿ ಮಾಡ್ಕೊಂಡ್ ಬರತ್ತಾರ. ಅವರೆಲ್ಲ ಏನು ಮಾಡ್ರಿ ಅಂತಂದ್ರೆ ಫ್ರೂಟ್ಸ್ ಕ್ಯಾರಿ ಮಾಡ್ತಾರೆ ಜಾಸ್ತಿ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡೋದ್ರಿಂದ ಎಲ್ಲ ಪ್ಲೇಸಿಂದ ತಿಂದ ಮೇಲೆ ಹೊಟ್ಟೆ ಸ್ವಲ್ಪ ಕೆಡೋದು ಸಂಬಂಧ ಇಂಥದ್ದೆಲ್ಲ ಇದ್ರೆ ಒಂದಿಟ್ಟು ಹೆಲ್ತ್ ಬ್ಯಾಲೆನ್ಸ್ ಆಕಿರುತ್ತೆ ಅಂತಂತೇಳಿ. ನೋಡ್ರಿ, ಚಾಟ್ ಮಸಾಲವನ್ನು ಕ್ಯಾರಿ ಮಾಡತ್ತಾರೆ, A one all in one ಅದು. ಈಗ ಫಸ್ಟ್ ಇಲ್ಲಿ ಬಂದದ್ದು ಸೌತೆಕಾಯಿ, ಈಗ ಕಟ್ ಮಾಡತ್ತಾರ ಆ್ಯಪಲ್. ಹಿಂಗೆ ನೋಡ್ರಿ, ಫಸ್ಟ್ ಎ ಸಿ ಒಳಗೆ ಏನಾರ ಟ್ರಾವೆಲ್ ಮಾಡ್ತೀರ ಅಂದ್ರೆ ಫ್ರೆಂಡ್ಸ ಫ್ಯಾಮಿಲಿ ಇದ್ರಂದ್ರ ಫಸ್ಟ್ ಪ್ರಿಫರೆನ್ಸ್ ಕೊಟ್ಬಿಡ್ರಿ. ಯಾಕಂತಂದ್ರೆ ನಿಮ್ಮ ಪ್ರೈವೇಟ್ ಸ್ಪೇಸ್ ಇರೋದ್ರಿಂದ ಎಲ್ಲೋ ನೀವು ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡತ್ತೀರಂದ್ರೆ ಭಾರಿ ಬೆಸ್ಟ್ ಮತ್ತು ಕನ್ವೀನಿಯೆಂಟ್ ಆಗುತ್ತೆ.
ಇಲ್ಲಿ ನೋಡ್ರಿಲ್ಲ ಪ್ಯಾಂಟ್ರಿ ಕಾರ್ದಿಂದ ಮತ್ತು ನಾವು ಮಧ್ಯಾಹ್ನದ ಊಟನೂ ತರಿಸೇವಿ. ಇದು ಫುಲ್ ಹೆಂಗೈತಂದ್ರೆ ನಮ್ದು ಲಾಗ ರೈಲ್ ಫ್ಯಾನಿಂಗ್ ಏನು ಇರಂಗಿಲ್ಲ, ಮಸ್ತ್ ಫಸ್ಟ್ ಎ ಸಿದ ಎಂಜಾಯ್ಮೆಂಟ್ ತೊಗೊಂತ ತಿನ್ಕೊಂತ ಉಣ್ಕೊಂತ ಅಡ್ಡಾಡೋದು ನೋಡ್ರಿ. ಅಡ್ಡಾಡೋದು ಅಂದ್ರೆ ತಿನ್ ಕುಂತಲ್ಲೇ ಮಸ್ತ್ ಮಸ್ತ್ ಊಟ ಬರತ್ತದ, ಅದನ್ನ ಎಂಜಾಯ್ ಮಾಡೋದು. ನಾವೀಗ ವೆಜಿಟೇಬಲ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ಜಸ್ಟ್ ನಾವೀಗ ಕ್ರಾಸ್ ಮಾಡತ್ತೀವಿ ಭಾನುವಾರ ರೈಲ್ವೆ ಸ್ಟೇಷನ್. ಇಲ್ಲೇ ನಿಂತಿದ್ವಿ ನಾವು. ಅರಸೀಕೆರೆಕ್ಕಿಂತ ಮೊದಲು ಬರುತ್ತಿದೆ. ಬರ್ರಿ ಟೇಸ್ಟ್ ನೋಡೋಣ ಅಂತ.
ವೆಜ್ ಬಿರಿಯಾನಿ ಒಳಗೆ ಅಬ್ಸರ್ವ್ ಮಾಡ್ಬೋದು ನೀವು, ಪೂರ್ತಿ ವೆಜಿಟೇಬಲ್ಸನ್ನು ತುಂಬಿಟ್ಟತಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂತಂತಂದ್ರೆ, ಇವೇನು ರಾಜಸ್ಥಾನ್ ಬೌಂಡ್ ಟ್ರೈನ್ಸ್ ಅದಾವಲ್ಲ, ಇವ್ರೊಳಗೆಲ್ಲ ನಿಮ್ಗೆ ಬರೀ ವೆಜ್ಜೇ ಸಿಗುತ್ತೆ, ನಾನ್ ವೆಜ್ ಸಿಗಂಗಿಲ್ಲ. ಯಾಕಂತಂದ್ರೆ ಏನೋ ಒಂದು ನಾನ್ ವೆಜ್ದು ಐಟಮ್ ಇದ್ರೂ ಈ ರೂಟ್ ಒಳಗೆ ಜನ ಖರೀದಿ ಮಾಡಲ್ಲ. ಟೇಸ್ಟ್ ಮಾತ್ರ ಮಸ್ತ್ ಐತ್ರಿ ಇದ್ರದ್ದು.
ಊಟ ಆತ್ರಿ, ಒಂದು ಸ್ವಲ್ಪ ವಾಕ್ ಮಾಡೋಣ ಅಂತೀಗ. ಅರಸೀಕೆರೆ ಅರವಾಗತ್ತೀವಿ ನಾವೀಗ. ಹಾಂ, ಬೆಂಗಳೂರು ಡಿವಿಷನ್ ಹ್ಯಾಂಡ್ ಓವರ್ ಹೋಗ್ತಾ ಇದೆ. ಇಡ್ಲಿ ವಡ ಪಲಾವ ರೈಸ್ ಭಾತ ಸಿಗೋದನ್ನ ಭಾಳ ನಾರ್ಮಲ್ ನೋಡ್ರಿ ಇಲ್ಲಿ. ನಾನು ರೆಕಮೆಂಡು ಮಾಡ್ತೇನೆ ನಿಮಗೆ, ಅರಸೀಕೆರೆಯಿಂದ ನಿಮ್ಮ ಟ್ರೈನ್ ಏನಾರ ಕ್ರಾಸ್ ಆಗತ್ತಂದ್ರೆ ಇಲ್ಲಿ ಇಲ್ಲಿದ್ದ ತಟ್ಟೆ ಇಡ್ಲಿ ಟ್ರೈ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಗೆ ಐವತ್ತು ರೂಪಾಯ್ಗೆ ಎರಡು ತಟ್ಟೆ ಇಡ್ಲಿ ಒಂದು ಸಣ್ಣ ವಡ ಕೊಡ್ತಾರೆ, ಅದು ಭಾರಿ ಮಸ್ತ್ ಇರುತ್ತೆ. ಬಟ್ ತಟ್ಟೆ ಇಡ್ಲಿ ಎರಡು ತಿಂತೀರಂದ್ರೆ ಚಟ್ನಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋರಿ, ನನ್ನ ರೆಕಮೆಂಡೇಶನ್ ಇರುತ್ತೆ. ಯಾಕಂತಂದ್ರೆ ನಿಮಗೆ ಚಟ್ನಿ ಸಾಲಂಗಿಲ್ಲ. ನನ್ನ ಜೊತೆ ಟ್ರಾವೆಲ್ ಮಾಡೋರು ಏನು ಕೋ ಪ್ಯಾಸೆಂಜರ್ಸ್ ಅದ, ನಮ್ಮ ಅಣ್ಣಗಳು ಅದಾರಲ್ಲ, ಅವ್ರು ಕೋ ಲಾಗರ್ಸ್ ಅವ್ರ, ಅವರೆಲ್ಲ ನಾರ್ತ್ ಇಂಡಿಯಾದಿಂದ ಅದಾರ. ಅವ್ರಿಗೆ ಇಷ್ಟು ಇಷ್ಟ ಅಂದ್ರೆ ತಟ್ಟೆ ಇಡ್ಲಿ ಎಲ್ಲ ನೋಡ್ರಿ ಇಲ್ಲಿ ಎಷ್ಟು ಪ್ಲೇಟ್. ಇಲ್ಲಂತೂ ಸಪ್ರೇಟ್ ವಡ ಹಾಕ್ಸ್ಕೊಂಬಂದೇವಿ. ಇಲ್ಲಿ ಎರಡು ವಡ ಒಂದು ಇಡ್ಲಿ, ಇಲ್ಲಿ ಎರಡು ಇಡ್ಲಿ ಒಂದು ವಡ. ಇಲ್ಲಿ ಇದು ಟೇಸ್ಟ್ ನೀವು ಇಲ್ಲಿಂದನ ಅರ್ಥ ಮಾಡ್ಕೋಬೋದ. ಟ್ರೈನಿಗೆ ತುಮಕೂರು ಒಳಗೆ ಸ್ಟಾಪ್ ಆಗೈತ್ರಿ. ಬಾಜು ಪ್ಲಾಟ್ಫಾರ್ಮ್ದಾಗ ಐತಿ ಕರ್ನಾಟಕ ಸಂಪರ್ಕ ಕ್ರಾಂತಿ, ಯಶವಂತಪುರದಿಂದ ನಿಜಾಮುದ್ದೀನ್ಗೆ ಹೋಗೋದ. ಇಲ್ಲಿ ನೋಡ್ರಿ, ಇಲ್ಲಿ ನಾನು ನಿಮ್ಗೆ ಏನು ತೋರ್ಸತ್ತಿದೆ ಅಂದ್ರೆ ಯಾವುದೋ ಟ್ರೈನ್ ಒಳಗೆ ಟ್ರಾವೆಲ್ ಮಾಡ್ರಿ ಹಿಂಗೊಂದು ನಂಬರ್ ಕೊಟ್ಟಿರ್ತಾರೆ ನಿಮ್ಗೆ. ಆ ನಂಬರಿಗೆ ಕಾಲ್ ಮಾಡಿ ನಿಮ್ಗೆ ಎ ಸಿ ಪೆಟ್ರೋಲ್ ಏನೋ ಪ್ರಾಬ್ಲಮ್ ಇದ್ರು ನೀವು ಹೇಳ್ಕೊಬೋದು. ರೀಸೆಂಟಾಗಿ ಇಂಡಿಯನ್ ರೈಲ್ವೇಸ್ ಇದೇನು ಚೇಂಜ್ ತಂದಿದ್ದಲ್ಲ ಕಂಟ್ರೋಲ್ ರೂಮಿಂದ ಅವ್ರದ್ದು ಕೆಲಸಗಾರರಿಗೆ ಹೇಳೋದು, ಇದು ಭಾಳ ಯೂಸ್ ಆಕತ್ತೆ. ಯಾಕಂತಂದ್ರೆ ನೀವು ರೈಲ್ ಮದದೊಳಗ್ದು ಕಂಪ ನೀವು ರೈಲ್ ಮದದೊಳಗ್ದು ಕಂಪ್ಲೇಂಟ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಈ ನಂಬರ್ಗೆ ಒಂದು ಕಾಲ್ ಹೊಡೀರಿ, ಹೇಳ್ರಿ ನಿಮ್ಮ ಟ್ರೈನ್ ನಂಬರ್ ಕೋಚ್ ಯಾವ್ದು ಅಂತೇಳಿ. ನಿಮ್ಗೆ ಐದು ನಿಮಿಷದಿಂದ ಹತ್ತು ನಿಮಿಷದೊಳಗೆ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದು ಭಾರಿ ಬೆಸ್ಟ್ ಅನ್ಸುತ್ತೆ. ಬಟ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನಿಮ್ಮ ಕೆಲಸ ಆಗುತ್ತೆ. ಆಗಲಿಲ್ಲ ಅಂದ್ರೆ ನೀವು ರೈಲ್ ಮದದೊಳಗೆ ಕಂಪ್ಲೇಂಟ್ ರಿಜಿಸ್ಟರು ಮಾಡ್ಬೋದು. ಬರ್ರೀಗ ಫಸ್ಟ್ ಎ ಸಿದ ಕಾಸ್ಟಿಂಗ್ ಬಗ್ಗೆ ತಿಳ್ಕೊಂತ, ಹುಬ್ಬಳ್ಳಿಯಿಂದ ಬೆಂಗಳೂರಿಗೆ ನೀವು ಏನಾರ ಟ್ರಾವೆಲ್ ಮಾಡ್ತೀರಂದ್ರೆ ಏಯ್ಟೀನ್ ಹಂಡ್ರೆಡ್ ರುಪೀಸ್ ನಿಮಗೆ ಬೀಳುತ್ತೆ. ಬಟ್ ಹಂಪಿ ಎಕ್ಸ್ಪ್ರೆಸ್ ಅದು ಹಿಂಗೆ ಸುತ್ತ ಹೊಡೆದು ಟ್ರೈನ್ಗಳು ತೊಗೊಳತ್ತೀರ ಅಂದ್ರೆ ನಿಮ್ಗೆ ಟ್ವೆಂಟಿ ಒನ್ ಹಂಡ್ರೆಡ್ ಬೀಳುತ್ತೆ, twenty one hundred. But Rani Chennamma Belagavi super fast ತೊಗೊಳತ್ತೀರ ಅಂದ್ರೆ ಏಯ್ಟೀನ್ ಹಂಡ್ರೆಡ್ ನೈನ್ಟೀನ್ ಹಂಡ್ರೆಡ್ ಒಳಗೆ ನೀವು ಫಸ್ಟ್ ಎ ಸಿ ಒಳಗೆ ಟ್ರಾವೆಲ್ ಮಾಡ್ಬೋದು. ಒಂದು ಸತ ಟ್ರೈ ಮಾಡಿ ನೋಡ್ರಿ. ಬಟ್ ಇದ್ರೊಳಗೆ ನಿಮ್ಗೆ ಹೇಳ್ಬೇಕಂದ್ರೆ ಫಸ್ಟ್ ಎ ಸಿ ಒಳಗೆ ನಿಮ್ಗೆ ಊಟ ಗೀಟ ಏನು ಸಿಗಂಗಿಲ್ಲ. ಯಾಕಂತಂದ್ರೆ ಇದು ಪ್ರೀಮಿಯಂ ಕೆಟಗರಿ ಟ್ರೈನ್ ಅಲ್ಲ. ದುರಂತೋ ರಾಜಧಾನಿ ಇದು ಇತ್ತಂದ್ರೆ ಅದ್ರೊಳಗೆ ನಿಮ್ಗೆ ಇನ್ನು ದುರಂತೋ ರಾಜಧಾನಿದು ಇತ್ತಂದ್ರೆ ನಿಮ್ಗೆ ಅದ್ರೊಳಗೆ ಊಟ ಸಿಗ್ತಿತ್ತು ಆನ್ ಬೋರ್ಡ್. ಬಟ್ ಇದ್ರೊಳಗೆ ಪ್ಯಾಂಟ್ರಿ ಕಾರ್ ಚಲೋ ಇರೋದ್ರಿಂದ ನೀವು ಪೇ ಮಾಡಿ ತೊಗೋಬೋದು. ಏಯ್ಟಿ ರುಪೀಸದ್ದು ವೆಜ್ ಬಿರಿಯಾನಿ ಸಿಗತ್ತಿತ್ತು, ತಾಲಿ ಅಂತೂ ಸಿಗತ್ತಿರ್ಲಿಲ್ಲ. ನೀವು ರಾಣಿ ಚೆನ್ನಮ್ಮದು ಟ್ರಾವೆಲ್ ಮಾಡ್ತೀರ ಅಂದ್ರೆ ಓವರ್ ನೈಟ್ ಹೋಗ್ಬಿಡುತ್ತೆ. ಅಷ್ಟೇನು ಇದನ್ನು ಅಷ್ಟೇನು ಊಟದ ಅವಶ್ಯಕತೆ ಬೀಳಲ್ಲ. ನೀವು I R C T C ಈ ಕ್ಯಾಟ್ರಿಂಗ್ನ ಯೂಸ್ ಮಾಡ್ಕೋಬೋದು.
ಮೂರು ನಲ್ವತ್ತೈದಕ್ಕೆ ಅರವ್ ಆಗೋ ಟೈಮ್ ಇತ್ತು ರೀ. ನಾವು ಈಗ ಬಂದೇವಿ, ಒಂದು ಹತ್ತು ನಿಮಿಷ ಡಿಲೇ ಆಗಿ. ಇಲ್ಲಿ ಮಟ ಮಸ್ತ್ ಜರ್ನಿ ಕಂಫರ್ಟೇಬಲ್ ಇತ್ತು. ನಮ್ಮ ಲಗೇಜ್ ಬಗ್ಗೆ ನಮ್ಗೆ ಏನು ಚಿಂತೆ ಇರಲಿಲ್ಲ. ಮಸ್ತ್ ಪರ್ಸ್ನಲ್ ಸ್ಪೇಸ್ ಎಂಜಾಯ್ ಮಾಡ್ಕೊಂತ ನಾವು ಹುಬ್ಳಿಯಿಂದ ಬೆಂಗಳೂರು ಮಟ್ಟ ಜರ್ನಿನ ಕಂಪ್ಲೀಟ್ ಮಾಡಿದ್ವಿ. ನಿಮಗೆ ವಿಡಿಯೋ ಹಂಗೆ ಅನಿಸ್ತ ಅಂತ ಹೇಳೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈ ವಿಡಿಯೋನ ಇಲ್ಲಿಗೆ ಇಡೋಣಂತ್ರಿ. ನೆಕ್ಸ್ಟ್ ಯಾವ್ದಾರ ವಿಡಿಯೋದಾಗ ನಿಮಗೆ ಸಿಗ್ತಾನಂತ. ಇಲ್ಲಿ ಮಟ ನೋಡ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಸಿಗೋಣಂತ್ರಿ ಮುಂದಿನ ವಿಡಿಯೋ ಒಳಗೆ. ಅಲ್ಲಿ ಮಟ ಜೈ ಹಿಂದ್, ಜೈ.